Instagram ಅಲ್ಲಿ 13 ಲಕ್ಷ ಫಾಲೋವರ್ಸ್ ಇರುವಂತಹ ಒಬ್ಬಳು ಹೆಂಗಸು ಒಬ್ಬ ಬಿಲ್ಡರ್ನ ಹನಿಟ್ರ್ಯಾಪ್ ಮಾಡಿ ಬೀಳಿಸ್ತಾಳೆ. 2 ಕೋಟಿ ರೂಪಾಯಿ ಅವನಿಂದ ವಸೂಲಿ ಮಾಡ್ತಾಳೆ. ಈ ಘಟನೆ ಆಗಿದ್ದು 2024ರಲ್ಲಿ. ಆವಾಗ ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಆಗಿರುತ್ತೆ. ಆ ಕೇಸ್ ಆಗಿ ಆಲ್ಮೋಸ್ಟ್ 10 ತಿಂಗಳು ಕಳೆದ ಮೇಲೆ ಪೊಲೀಸರು ಅವಳನ್ನ ಈಗ ರೀಸೆಂಟ್ ಆಗಿ ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ಇಷ್ಟು ದಿನ, ಇಷ್ಟು ತಿಂಗಳು ಅವಳು ಆರಾಮಾಗಿ ಹೊರಗಡೆ ಓಡಾಡ್ಕೊಂಡಿದ್ಲು, IP ಅಡ್ರೆಸ್ನ ಚೇಂಜ್ ಮಾಡ್ತಾ ಇದ್ಲು, ಮೊಬೈಲಲ್ಲಿರುವಂತಹ ಸಿಮ್ಗಳನ್ನ ಪದೇ ಪದೇ ಚೇಂಜ್ ಮಾಡ್ತಾ ಇದ್ಲು. ಜೊತೆಗೆ Instagram ಅಲ್ಲಿ ರೀಲ್ಸ್ ಕೂಡ ಮಾಡ್ಕೊಂಡು ಆರಾಮಾಗಿದ್ಲು. ಇವಾಗ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಇವಳ ಮೇಲೆ ಈ ಹಿಂದೆ ಅಟೆಂಪ್ಟ್ ಟು ಮರ್ಡರ್ ಅನ್ನೋ ಕೇಸ್ ಕೂಡ ಇತ್ತು. ಇನ್ನು ಬೇರೆ ಬೇರೆ ತರದ ಕೇಸ್ಗಳು, ಅಂದ್ರೆ ಒಟ್ಟು ಬೇರೆ ಬೇರೆ ಸ್ಟೇಷನ್ಗಳಲ್ಲಿ ಒಂದು 10 FIRಗಳಾಗಿತ್ತು ಇವಳ ಮೇಲೆ. ಯಾರು ಇವಳು ವಿಷಕನ್ಯೆ? ಒಂದು ಕೇಸ್ ಆದ್ಮೇಲೆ ಕೂಡ ಪೊಲೀಸರು ಅವಳನ್ನ ಅರೆಸ್ಟ್ ಮಾಡೋದಕ್ಕೆ ಇಷ್ಟು ದಿನ, ಇಷ್ಟು ತಿಂಗಳು ಯಾಕೆ ಬೇಕಾಯ್ತು? ಮತ್ತೆ ಇವಳ ಮೇಲೆ ಇರುವಂತಹ ಈ ಹನಿಟ್ರ್ಯಾಪ್ ಕೇಸ್ ಯಾವುದು, ಅವಳು ಹೇಗೆ ಹನಿಟ್ರ್ಯಾಪ್ ಮಾಡ್ತಾಳೆ, ಇದೆಲ್ಲವನ್ನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಸೋಷಿಯಲ್ ಮೀಡಿಯಾ ಅಂತಂದ್ರೆ ಕಲರ್ಫುಲ್ ಲೈಫ್, ಅದರಲ್ಲಿ ವಿಡಿಯೋ ಮಾಡೋಂಥವ್ರು, ಫೋಟೋಸ್ಗಳನ್ನ ಹಾಕುವಂಥವ್ರನ್ನ ನೋಡಿ ಜನಗಳು ಅನ್ಕೊಳ್ತಾರೆ, ಇವರು ಓಹ್ ತುಂಬಾ ಬಿಂದಾಸ್ ಆಗಿದ್ದಾರೆ, ತುಂಬಾ ಚೆನ್ನಾಗಿ ಇವರ ಲೈಫ್ ಲೀಡ್ ಆಗ್ತಾ ಇದೆ ಅಂತೆಲ್ಲ ಅನ್ಕೊಳ್ತಾರೆ. ಬಟ್ ಕೆಲವು ಇನ್ಫ್ಲೂಯೆನ್ಸರ್ಗಳು ಇನ್ನೊಬ್ರನ್ನ ಬ್ಲ್ಯಾಕ್ ಮೇಲ್ ಮಾಡೋದು, ಇನ್ನೊಬ್ರ ಮೇಲೆ ಬೆದರಿಕೆ ಹಾಕೋದು, ಈ ತರದೆಲ್ಲ ಇನ್ಸಿಡೆಂಟ್ಗಳು ನಡೀತಾ ಇದೆ. ಇಂತಹ ಕೆಟ್ಟ ಅಂದ್ರೆ ಕ್ರೈಮ್ ಚಟುವಟಿಕೆಗಳಿಗೆ ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನ ತುಂಬಾ ಚೆನ್ನಾಗಿ ಇಂಥವ್ರು ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಅದೇ ತರ ಇವಳು ಕೀರ್ತಿ ಪಟೇಲ್ ಅಂತ, ಇವಳ ಇನ್ನೊಂದು ಹೆಸರು ಕೀರ್ತಿ ಅದಾಲ್ಜಾ ಅಂತ. Instagram ಅಲ್ಲಿ ಇವಳದೊಂದು ಪೇಜ್ ಇದೆ, 13 ಲಕ್ಷ ಜನ ಇವಳನ್ನ ಫಾಲೋ ಮಾಡ್ತಾ ಇದ್ದಾರೆ. ಇವಳ ವಯಸ್ಸು 30 ವರ್ಷ. ಗುಜರಾತ್ನ ಸೂರತ್ ನಗರದಲ್ಲಿ ಇವಳು ವಾಸ ಮಾಡ್ತಾ ಇರೋದು. ಇವಳು ಬೇರೆ ಬೇರೆ ತರದ ವಿಡಿಯೋಗಳು, ಅಂದ್ರೆ ಲಾಗ್ ಮಾಡೋದು, ಪರ್ಸನಲ್ ಆಗಿ ಮನೆಯಲ್ಲಿ ಇರುವಂತಹ ವಿಡಿಯೋಗಳನ್ನ ಹಾಕೋದು, ಜನರ ಜೊತೆ ಓಡಾಡ್ತಾ ಇರುವಂತಹ ವಿಡಿಯೋ, ಡ್ಯಾನ್ಸ್, ಮಾತು, ಸಾಂಗ್ ಹಾಡೋದು, ಈ ತರದೆಲ್ಲ ವಿಡಿಯೋಗಳನ್ನ ಮಾಡ್ತಾ ಇದ್ದಾಳೆ. Instagram ಅಲ್ಲಿ ಸುಮಾರು 2000 ವಿಡಿಯೋಗಳಿದೆ. ಯೂಟ್ಯೂಬ್ ಅಲ್ಲಿ 2019ರಿಂದನೇ ಇವಳು ಆಕ್ಟಿವ್ ಇದ್ದಾಳೆ. ಅಲ್ಲಿ ಕೂಡ ಇವಳಿಗೆ 2 ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ. ಇವಳು ಇನ್ಫ್ಲೂಯೆನ್ಸರ್ ಆಗಿ ಫೇಮಸ್ ಆಗ್ತಾ ಇದ್ದ ಹಾಗೇನೆ ಇವಳ ಕ್ರೈಮ್ ರಿಲೇಟೆಡ್ ಆಕ್ಟಿವಿಟಿಗಳು ತುಂಬಾ ಬೇಗ ಬೆಳೀತಾ ಹೋಯ್ತು. ನಾನು ತುಂಬಾ ಫೇಮಸ್ ಇದ್ದೀನಿ, ಯಾರೇನ್ ಮಾಡಕ್ಕಾಗುತ್ತೆ ಅನ್ನೋಂಥ ಒಂದು ಥಿಂಕಿಂಗ್ ಇಂದ, ದಿಮಾಕಿಂದ ಈ ತರದ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾಳೆ. ಬೇರೆ ಬೇರೆ ಸ್ಟೇಷನ್ಗಳಲ್ಲಿ ಗುಜರಾತ್ ರಾಜ್ಯದಲ್ಲಿ ಇವಳ ವಿರುದ್ಧ 10 FIRಗಳು ದಾಖಲಾಗಿದೆ. ಅಹಮದಾಬಾದ್ನ ವಸ್ತಾಪುರ ಪೊಲೀಸ್ ಸ್ಟೇಷನ್, ಗಾಂಧಿನಗರ, ಜುನಾಗಢ್, ಪುಣೆ, ಹೀಗೆ ಬೇರೆ ಬೇರೆ ಸ್ಟೇಷನ್ ಅಲ್ಲಿ ಒಟ್ಟು 10 FIR ಇದೆ. 2020ರಲ್ಲಿ ಟಿಕ್ ಟಾಕ್ ಆಪ್ ಇತ್ತು, ಆಮೇಲೆ ಅದು ಬ್ಯಾನ್ ಆಗೋಯ್ತು. ಆ ಟೈಮಲ್ಲಿ ಇವಳು ಟಿಕ್ ಟಾಕ್ ಅಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತಾಳೆ. ಆಗ ರಘು ಅಂತ ಒಬ್ಬ ಇವಳ ವಿರುದ್ಧ ಮಾತಾಡ್ತಾನೆ. ಅದಕ್ಕೆ ಇವಳು ಅವನ ಮೇಲೆ ಹಲ್ಲೆ ಮಾಡ್ತಾಳೆ. ಅದು ಪೊಲೀಸ್ ಸ್ಟೇಷನ್ ಅಲ್ಲಿ ಕೇಸ್ ಕೂಡ ಆಗುತ್ತೆ. ಇವಳು ವಾಪಸ್ ರಿಟರ್ನ್ ಅವನ ವಿರುದ್ಧನೇ ಕೇಸ್ ಕೂಡ ಹಾಕ್ತಾಳೆ. ಇದು ಅಟೆಂಪ್ಟ್ ಟು ಮರ್ಡರ್ ಕೇಸ್. ಅದೇ ಟೈಮಲ್ಲಿ ಈ ಕೀರ್ತಿ ಪಟೇಲ್ ಒಂದು ಗೂಬೆನ ಹಿಡ್ಕೊಂಡು ಒಂದು ವಿಡಿಯೋ ಮಾಡ್ತಾಳೆ, ಫೋಟೋಸ್ ಹಾಕ್ತಾಳೆ. ಸೊ ಇದು ಗೂಬೆ ವನ್ಯಜೀವಿ ಕಾಯ್ದೆ ಅಡಿಯಲ್ಲಿ ಬರುವಂತ ಒಂದು ಪಕ್ಷಿ. ಸೊ ಅದನ್ನ ಸಂರಕ್ಷಣೆ ಮಾಡಬೇಕಾಗಿರೋದು ಸರ್ಕಾರದ ಕರ್ತವ್ಯ. ಹಾಗಾಗಿ ಪೊಲೀಸರು ಇವಳಿಗೆ 25,000 ಫೈನ್ ಹಾಕ್ತಾರೆ, ವಾರ್ನಿಂಗ್ ಕೊಡ್ತಾರೆ, ಈ ತರ ಎಲ್ಲ ಮಾಡಬಾರ್ದು ಅಂತ. ಆಗ್ಲೂ ಕೂಡ ಇವಳು ಬುದ್ಧಿ ಕಲಿಯೋದಿಲ್ಲ. ಈಗ ಈ ಹನಿಟ್ರ್ಯಾಪ್ ಕೇಸ್ನ ನೋಡೋಣ. ಇದರಲ್ಲಿ ಕೀರ್ತಿ ಪಟೇಲ್ ಜೊತೆಗೆ ಇನ್ನು 3 ಜನ ಇದ್ದಾರೆ ಆರೋಪಿಗಳು. ನಿಮಗೆ ಸುಲಭ ಆಗ್ಲಿ ಅಂತ ಒಂದೊಂದೇ ಕ್ಯಾರೆಕ್ಟರ್ಗಳು ಹೇಗೆ ಅನ್ನೋದನ್ನ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ಒಂದು ಇಮೇಜ್ ಮೂಲಕ. ಇದು ಒಬ್ಬ ವಿಜಯ್ ಸವಾನಿ ಅಂತ, ಇನ್ನೊಬ್ಬ ಜಾಕೀರ್ ಪಠಾಣ್ ಅಂತ, ಇನ್ನೊಬ್ಳು ಹುಡುಗಿ ಇದ್ದಾಳೆ ಇಲ್ಲಿ ಜಾನ್ವಿ ಅಂತ, ಅವಳ ಇನ್ನೊಂದು ಹೆಸರು ಮನೀಷಾ ಗೋಸ್ವಾಮಿ ಅಂತ. ಅಹಮದಾಬಾದ್ ನಲ್ಲಿ ವಜು ಕತ್ರೋಡಿಯಾ ಅಂತ ಒಬ್ಬ ಬಿಲ್ಡರ್ ಇರ್ತಾನೆ. ಇವನಿಗೆ ಮತ್ತೆ ನಾನು ಆಗ್ಲೇ ಹೇಳದ್ನಲ್ಲ ವಿಜಯ್ ಸವಾನಿ ಅಂತ, ಅವರಿಬ್ರಿಗೂ ಕೂಡ ಒಂದು ಲ್ಯಾಂಡ್ ಡಿಸ್ಪ್ಯೂಟ್ ಇರುತ್ತೆ. ಅದು ಕೋರ್ಟ್ ಅಲ್ಲಿ ವಿಚಾರಣೆ ಆಗ್ತಾ ಇರುತ್ತೆ. ಈ ವಿಜಯ್ ಸವಾನಿ ಕೀರ್ತಿ ಪಟೇಲ್ನ ಫ್ರೆಂಡ್. ಈ ಲ್ಯಾಂಡ್ ಡಿಸ್ಪ್ಯೂಟ್ ನ ವಿಚಾರಣೆ ಮುಗಿದು ಕೋರ್ಟ್ ಅಲ್ಲಿ ಇನ್ನೇನ್ ತೀರ್ಪು ಬರೋಕೆ ಸ್ವಲ್ಪ ದಿನ ಇದೆ ಅಂತ ಅನ್ನುವಾಗ ಈ ವಿಜಯ್ ಸವಾನಿ ಒಂದು ಪ್ಲಾನ್ ಮಾಡ್ತಾನೆ. ಈ ಕೀರ್ತಿ ಪಟೇಲ್ ಜೊತೆ ಸೇರ್ಕೊಂಡು ಈ ಬಿಲ್ಡರ್ನ ಹೇಗಾದ್ರೂ ಮಾಡಿ ಹನಿಟ್ರ್ಯಾಪ್ ಮಾಡಬೇಕು ಅಂತ. ಅದಕ್ಕೆ ಅವನೇನ್ ಮಾಡ್ತಾನೆ, ಮೊದ್ಲಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೀರ್ತಿ ಪಟೇಲ್ನ ಸಹಾಯ ತಗೊಂಡು ಈ ಬಿಲ್ಡರ್ ಬಗ್ಗೆ ತುಂಬಾ ಅಪಪ್ರಚಾರ ಮಾಡಕ್ ಶುರು ಮಾಡ್ತಾರೆ. ಕೆಟ್ಟ ಕೆಟ್ಟದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅವನ ಬಗ್ಗೆ ಅಪಪ್ರಚಾರ ಮಾಡ್ತಾರೆ. ಇದರಿಂದ ವಜು ಕತ್ತರೋಡಿಯಾಗಿ ತುಂಬಾ ಸಿಟ್ಟು ಬರುತ್ತೆ, ಏನ್ ಮಾಡೋದು ಅಂತ ಗೊತ್ತಾಗೋದಿಲ್ಲ. ಆ ಟೈಮಲ್ಲೇ ಇನ್ನೊಬ್ಬ ಫ್ರೆಂಡ್ ಜಾಕೀರ್ ಪಠಾಣ್ ಅಂತ, ಅವನೇನ್ ಮಾಡ್ತಾನೆ, ವಜು ಕತ್ರೋಡಿಯನ್ನ ಕಾಂಟ್ಯಾಕ್ಟ್ ಮಾಡ್ತಾನೆ. ನೋಡಿ, ಈ ತರ ಎಲ್ಲ ನಾವು ಗಲಾಟೆ ಮಾಡ್ಕೊಳ್ಳೋದು ಬೇಡ, ಸಂಧಾನ ಮಾಡ್ಕೊಳ್ಳೋಣ, ಬನ್ನಿ ಮಾತಾಡೋಣ, ಸರಿ ಮಾಡ್ಕೊಳ್ಳೋಣ, ಕೋರ್ಟಲ್ಲಿ ಯಾಕೆ ಹೋಗೋದು, ಪೊಲೀಸ್ ಜೊತೆಗೆ ಯಾಕೆ ಅಲ್ಲಿ ಹೋಗಿ ಕೇಸ್ ಮಾಡೋದು ಅಂತ ಹೇಳಿ ಒಂದು ಫಾರ್ಮ್ ಹೌಸಿಗೆ ಬರ್ತಾರೆ. ಈ ಫಾರ್ಮ್ ಹೌಸ್ ಜಾನ್ವಿ ಅಂತ ಆ ಹುಡುಗಿದು, ಅವಳ ಫಾರ್ಮ್ ಹೌಸಿಗೆ ಬಂದು ಅಲ್ಲಿ ನಾವು ಡಿಸ್ಕಸ್ ಮಾಡೋಣ ಅಂತೆಲ್ಲ ಡಿಸೈಡ್ ಆಗುತ್ತೆ. ಇದು ಆಗಿರೋದು 2024ರ ಮೇ ಜೂನ್ ತಿಂಗಳಲ್ಲಿ. ಈ ಕಡೆಯಿಂದ ಕೀರ್ತಿ ಪಟೇಲ್ ಮತ್ತೆ ಇನ್ನು 3 ಜನ ಫಾರ್ಮ್ ಹೌಸಿಗೆ ಬರ್ತಾರೆ. ಜೊತೆಗೆ ಆ ಕಡೆಯಿಂದ ವಜು ಕತ್ರೋಡಿಯಾ ಬರ್ತಾನೆ. ಎಲ್ರು ಕೂತ್ಕೊಂಡು ಚರ್ಚೆ ಮಾಡ್ತಾರೆ. ಆ ಟೈಮಲ್ಲಿ ಕೀರ್ತಿ ಪಟೇಲ್ ಈ ವಜು ಅಂತ ಏನ್ ನಾನು ಬಿಲ್ಡರ್ ಹೇಳದ್ನಲ್ಲ, ಅವನಿಗೆ ಆಲ್ಕೋಹಾಲ್ ಅನ್ನ ಸರ್ವ್ ಮಾಡ್ತಾಳೆ. ಚೆನ್ನಾಗಿ ಕುಡಿಸ್ತಾರೆ ಎಣ್ಣೆ. ಅವನು ಒಂದು ರೀತಿ ಪ್ರಜ್ಞೆ ತಪ್ಪಿತರ ಆಗ್ತಾನೆ. ಆ ಟೈಮಲ್ಲೇ ಈ ಜಾನ್ವಿ ಅಂತ ಇನ್ನೊಬ್ಳು ಹುಡುಗಿ ಇರ್ತಾಳಲ್ಲ, ಅವಳ ಜೊತೆಗೆ ಇವನು ಸ್ವಲ್ಪ ಕ್ಲೋಸ್ ಆಗಿ ಕೂತ್ಕೊಂಡಿರುವಂತಹ ಒಂದು ಫೋಟೋಸ್ಗಳನ್ನ ಇವಳು ಕೀರ್ತಿ ಪಟೇಲ್ ಮೊಬೈಲ್ ಅಲ್ಲಿ ಸೆರೆ ಹಿಡಿತಾಳೆ, ವಿಡಿಯೋಸ್ನ ಮಾಡ್ತಾಳೆ. ಈ ಘಟನೆ ಅಲ್ಲಿಗೆ ಮುಗ್ದೋಗುತ್ತೆ. ಅದ್ರ ನಂತರ KirtiPatel ವಾಪಸ್ ಅಂದ್ರೆ ನೆಕ್ಸ್ಟ್ ದಿನನೇ ಈ ಬಿಲ್ಡರ್ನ ಕಾಂಟ್ಯಾಕ್ಟ್ ಮಾಡಿ, ನೋಡಿ ನಮ್ಮ ಹತ್ರ ಈ ತರ ಎಲ್ಲ ಫೋಟೋಸ್ ಇದೆ, ವಿಡಿಯೋಸ್ ಇದೆ, ನಾವಿದನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀವಿ, ಅದಕ್ಕೋಸ್ಕರ ನೀನು 2 ಕೋಟಿ ರೂಪಾಯಿ ಕೊಟ್ರೆ ಈ ವಿಡಿಯೋನ ಡಿಲೀಟ್ ಮಾಡ್ತೀನಿ, ಇಲ್ಲ ಅಂದ್ರೆ ನಿನ್ನನ್ನ ಇನ್ನಷ್ಟು ಮಾನ ತೆಗಿತೀನಿ ಅಂತಾನೆ ಹೇಳ್ತಾರೆ. ಈ ವಜು ಕತ್ರೋಡಿಯ ಬಿಲ್ಡರ್ಗೆ ತುಂಬಾ ಭಯ ಆಗ್ಬಿಡುತ್ತೆ, ಎಲ್ಲಿ ನನ್ನ ಮಾನ ಮರ್ಯಾದೆ ಹಾಳಾಗ್ಬಿಡುತ್ತೆ, ಸೊಸೈಟಿಯಲ್ಲಿ ಘನತೆ ಹೋಗ್ಬಿಡುತ್ತೆ ಅಂತ ಭಯ ಪಟ್ಕೊಂಡು ಕೀರ್ತಿ ಪಟೇಲ್ಗೆ 2 ಕೋಟಿ ರೂಪಾಯಿನ ಕೊಟ್ಟು ಬಿಡ್ತಾನೆ. ಆದ್ರೆ ಆಮೇಲೆ ಅವನಿಗೆ ಸುಮ್ಮನೆ ಕೂತ್ಕೊಳ್ಳೋಕ್ ಆಗೋದಿಲ್ಲ. ಅದಕ್ಕೋಸ್ಕರ ಪೊಲೀಸ್ ಸ್ಟೇಷನ್ಗೆ ಹೋಗಿ, ನೋಡಿ ಈ ತರ ಎಲ್ಲ ನನ್ನನ್ನ ಹನಿಟ್ರ್ಯಾಪ್ ಮಾಡಿದ್ದಾರೆ, ನನ್ನನ್ನ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ, ನಾನು 2 ಕೋಟಿ ರೂಪಾಯಿ ಕೊಟ್ಟಿದ್ದೀನಿ ಅಂತ ಒಂದು ಪೊಲೀಸ್ ಕಂಪ್ಲೇಂಟ್ ಅನ್ನ ಕೊಡ್ತಾನೆ. ಈ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದು ಜೂನ್ 2, 2024ಕ್ಕೆ. ಈಗಿನ ಕಾಲದಲ್ಲಿ ಹನಿಟ್ರ್ಯಾಪ್ ತುಂಬಾ ನಡೀತಾ ಇದೆ ಬೇರೆ ಬೇರೆ ಕಡೆ. ಒಂದು ಹುಡುಗಿಯನ್ನ ಇಟ್ಕೊಂಡು ಆ ಬಿಲ್ಡರ್ಗಳನ್ನ, ಶ್ರೀಮಂತರನ್ನ ಟಾರ್ಗೆಟ್ ಮಾಡೋದು, ಅವ್ರ ಜೊತೆ ಫೋನಲ್ಲಿ ಸಂಭಾಷಣೆ ಮಾಡೋದು, ಅವ್ರ ಜೊತೆ ಅನೈತಿಕ ಸಂಬಂಧವನ್ನ ಬೆಳೆಸೋದು, ಈ ರೀತಿ ಮಾಡಿ ಹಣವನ್ನ ವಸೂಲಿ ಮಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಅದೇ ತರ ಆಗಿರುತ್ತೆ. ವಜು ಕತ್ರೋಡಿಯ ಕೊಟ್ಟಿರೋ ಕಂಪ್ಲೇಂಟ್ ಮೇರೆಗೆ ಪೊಲೀಸರು ಈ 3 ಜನರನ್ನ ಅರೆಸ್ಟ್ ಮಾಡ್ತಾರೆ. ಆದ್ರೆ ಈ ಕೀರ್ತಿ ಪಟೇಲ್ ಪೊಲೀಸರಿಗೆ ಸಿಕ್ಕಾಕೊಳ್ಳೋದೇ ಇಲ್ಲ. ಅವಳೇನ್ ಮಾಡ್ತಾಳೆ, ಬೇರೆ ಬೇರೆ ಕಡೆ ತಲೆ ಮರೆಸ್ಕೊಂಡು ಹೋಗ್ತಾಳೆ. ಅವಳ ಮೊಬೈಲ್, ಲ್ಯಾಪ್ಟಾಪ್ ಈ ತರ ಯಾವುದೇ ಡಿವೈಸ್ ಅನ್ನ ಯೂಸ್ ಮಾಡಿದ್ರು ಕೂಡ ಅಲ್ಲಿ IP address ಅನ್ನ ಚೇಂಜ್ ಮಾಡ್ತಾ ಹೋಗ್ತಾಳೆ. ಜೊತೆಗೆ ಸಿಮ್ ಕಾರ್ಡ್ ಅನ್ನ ಪದೇ ಪದೇ ಬದಲಾಯಿಸ್ತಾಳೆ, ಬೇರೆ ಬೇರೆ ಪ್ಲೇಸ್ಗಳಿಗೆಲ್ಲ ಹೋಗ್ತಾ ಇರ್ತಾಳೆ. ಸೈಬರ್ ಕ್ರೈಮ್ ಅಂತಹ ಒಂದು ಸಪ್ರೇಟ್ ಒಂದು ಮೂಲಭೂತ ಸೌಕರ್ಯ ಇದ್ರೂ ಕೂಡ ಪೊಲೀಸರಿಗೆ ಇವಳನ್ನ ಹಿಡಿಯೋದಕ್ಕೆ ಆಗೋದಿಲ್ಲ. ಇವಳು ಕಳ್ಸಲ ಪ್ರಯಾಗ್ರಾಜಲ್ಲಿ ಆದ ಮಹಾ ಕುಂಭಮೇಳಕ್ಕೂ ಹೋಗ್ತಾಳೆ, ಅಲ್ಲೂ ವಿಡಿಯೋ ಮಾಡ್ತಾಳೆ, ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕ್ತಾಳೆ, ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡ್ತಾನೆ ಇರ್ತಾಳೆ ಕಂಟಿನ್ಯೂಸ್ ಆಗಿ. ಆದ್ರೂ ಕೂಡ ಪೊಲೀಸರಿಗೆ ಮಾತ್ರ ಸಿಗೋದಿಲ್ಲ. ಇಷ್ಟೆಲ್ಲ ಆದ್ಮೇಲೆ ಕೋರ್ಟ್ ಇಂದ ಒಂದು ವಾರೆಂಟ್ ಅನ್ನ ಹೊರಡಿಸ್ತಾರೆ, ಇವಳನ್ನ ಕೂಡಲೇ ಅರೆಸ್ಟ್ ಮಾಡಿ ಅಂತ ಪೊಲೀಸರಿಗೆ ಸೂಚನೆ ಕೊಡ್ತಾರೆ. ಈ ಪೊಲೀಸರು ತಕ್ಷಣ ಸೈಬರ್ ಕ್ರೈಮ್ ನ ಸಹಾಯದಿಂದ ಇವಳನ್ನ ಅಹಮದಾಬಾದ್ನಲ್ಲೇ, ಸಿಟಿಯಲ್ಲೇ ಇವಳನ್ನ ಟ್ರ್ಯಾಪ್ ಮಾಡ್ತಾರೆ. ಅಲ್ಲೇ ಅವಳು ಸಿಕ್ಕಾಕೊಳ್ತಾಳೆ. ರೀಸೆಂಟ್ ಆಗಿ ಅಂದ್ರೆ ಜೂನ್ 18ಕ್ಕೆ ಇವಳನ್ನ ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಆಗಿರೋದು 10 ತಿಂಗಳ ಹಿಂದೆ, 10 ತಿಂಗಳ ನಂತರ ಪೊಲೀಸರು ಇವಳನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನು ಇವಳು ಯಾವ್ಯಾವ ತರ ಹನಿಟ್ರ್ಯಾಪ್ ಅನ್ನ ಮಾಡಿದಾಳೆ, ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ ಅಂತಾನು ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ನೋಡಿ ಈ ವಿಡಿಯೋ, ಇವಳನ್ನ ಅರೆಸ್ಟ್ ಮಾಡಿದ್ದಾರೆ, ಬಟ್ ಇವಳು ಏನು ಆಗೇ ಇಲ್ಲ, ನಾನೇನು ತಪ್ಪೇ ಮಾಡೇ ಇಲ್ಲ ಅನ್ನೋ ತರ ಒಂದು ಗಿಲ್ಟಿ ಫೀಲಿಂಗೇ ಇಲ್ಲ ಅವಳಲ್ಲಿ, ನಗಾಡ್ತಾ ಇದ್ದಾಳೆ. ಇನ್ನು ವಿಚಿತ್ರ ನೋಡಿ, ಈ ಅರೆಸ್ಟ್ ಆಗೋದಕ್ಕಿಂತ 5 ದಿನ ಮುಂಚೆ ಇವಳು ಇನ್ಸ್ಟಾಗ್ರಾಮ್ ಅಲ್ಲಿ ಲಾಸ್ಟ್ ವಿಡಿಯೋ ಒಂದು ಮಾಡಿದಾಳೆ. ರಸ್ತೆ ಬದಿಯಲ್ಲಿ ಹೋಗ್ತಾ ಇರುವಂತಹ ಮಕ್ಕಳ ಜೊತೆ ಮಾತಾಡುವಂತಹ ವಿಡಿಯೋ ಇದು. ಸೊ ಈ ಸೋಷಿಯಲ್ ಮೀಡಿಯಾ ಅಂತ ನಾನು ಆಗ್ಲೇ ಹೇಳ್ದೆ, ಒಂಥರ ರಂಗು ರಂಗಿನ ಬದುಕು. ಇದ್ರಲ್ಲಿ ಇವಳನ್ನ 13 ಲಕ್ಷ ಜನ ಯಾಕಾದ್ರೂ ಫಾಲೋ ಮಾಡಿದ್ದಾರೆ ಅಂತ ನನಗೆ ಅರ್ಥನೇ ಆಗ್ಲಿಲ್ಲ. ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಎಲ್ಲವನ್ನು ಕೂಡ ಜನರು ಸುಲಭವಾಗಿ ನಂಬಿಡ್ತಾರೆ. ಕಳ್ಳರು, ಅಪರಾಧಿಗಳು, ಬ್ಲ್ಯಾಕ್ ಮೇಲ್ ಮಾಡುವಂತವ್ರು, ಹನಿಟ್ರ್ಯಾಪ್ ಮಾಡುವಂತವರೆಲ್ಲ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ಗಳಾಗಿರ್ತಾರೆ. ಎಲ್ಲರ ಬಗ್ಗೆ ನಾನು ಹೇಳ್ತಾ ಇಲ್ಲ, ಕೆಲವರು ಇಂತಹ ತಪ್ಪುಗಳನ್ನ ಮಾಡ್ತಾರೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಯಾರನ್ನ ಫಾಲೋ ಮಾಡ್ತೀವಿ, ಯಾರ ವಿಡಿಯೋಗಳನ್ನ ನೋಡ್ತೀವಿ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.